ನಮಸ್ತೆ ಸ್ನೇಹಿತರೆ, Story Hunter ಚಾನಲ್ಗೆ ಸ್ವಾಗತ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಇದರಿಂದ ಹೆಚ್ಚು ಹೆಚ್ಚು ಹೊಸ ವಿಷಯಗಳನ್ನು ನಿಮಗೆ ನಾನು ತಲುಪಿಸಲು ಸಹಾಯವಾಗುತ್ತದೆ. Jharkhand ನಿಂದ Goa ಗೆ ಸಾಗುತ್ತಿದ್ದ ರೈಲಿನಲ್ಲಿ ಮಕ್ಕಳ ಕಳ್ಳಸಾಗಣೆ ನಡೆಯುತ್ತಿತ್ತು. ಮೂರಿ ರೈಲು ನಿಲ್ದಾಣದಲ್ಲಿ ನಿಂತಿದ್ದ Vasco da Gama weekly express ರೈಲು ತನ್ನ ಪ್ರಯಾಣಕ್ಕೆ ಸಿದ್ಧವಾಗುತ್ತಿತ್ತು. ಆ ರೈಲಿನಲ್ಲಿ 12ರಿಂದ 17 ವಯಸ್ಸಿನ 13 ಮಕ್ಕಳುಗಳಿಗೆ ಕೆಲಸ ಕೊಡಿಸುವುದಾಗಿ ಹೇಳಿ ಕರೆದುಕೊಂಡು ಹೋಗುತ್ತಿದ್ದರು. ಆದರೆ ಆ ಮಕ್ಕಳಿಗೆ ಗೊತ್ತಿರಲಿಲ್ಲ, ಅವರು ಹೋಗುತ್ತಿರುವುದು Goa ಎಂಬ ಸುಂದರ ನಗರಕ್ಕೆ ಕೆಲಸಕ್ಕಲ್ಲ, ಬದಲಿಗೆ ಮಾನವ ಕಳ್ಳ ಸಾಗಾಣಿಕೆಯ ಬಲೆಗೆ ಬೀಳುವ ಪ್ರಯಾಣಕ್ಕೆ ಎಂದು. ರಾಂಚಿಯ ರೈಲು ಪೊಲೀಸ್ ಕಚೇರಿಗೆ ಸಂಜೆ ಹೊತ್ತಿನಲ್ಲಿ ಒಂದು ಗುಪ್ತಚರ ಮಾಹಿತಿ ಬಂದಿತ್ತು. Vasco da Gama express ರೈಲಿನಲ್ಲಿ ಕೆಲ ಅಪ್ರಾಪ್ತ ಮಕ್ಕಳನ್ನು ಕಳ್ಳಸಾಗಣೆ ಮಾಡಲಾಗುತ್ತಿದೆ ಎಂಬ ಮಾಹಿತಿ ಬಂದಿತ್ತು. ಈ ಮಾಹಿತಿಯನ್ನು ಆಧರಿಸಿ AmitKumar ಎಂಬ RPF ಅಧಿಕಾರಿ ತಕ್ಷಣ ಕ್ರಮ ಕೈಗೊಂಡರು. ರೈಲು ಮೂರಿ ನಿಲ್ದಾಣದಲ್ಲಿ ನಿಲ್ಲುತ್ತಿದ್ದಂತೆಯೇ RPF ಸಿಬ್ಬಂದಿ ರೈಲು ಹತ್ತಿದರು. ಪ್ರತಿಯೊಂದು ಬೋಗಿಯಲ್ಲೂ ಹುಡುಕಾಟ ನಡೆಸಿದ್ದರು. ಹುಡುಕಾಡುತ್ತಿದ್ದ RPF ತಂಡಕ್ಕೆ S6 ಕೋಚ್ನಲ್ಲಿ 13 ಮಕ್ಕಳ ಗುಂಪೊಂದು ಕಣ್ಣಿಗೆ ಬಿದ್ದಿತ್ತು. RPF ಅಧಿಕಾರಿಗಳು ವಿಚಾರಣೆ ನಡೆಸಿದರು. ಮಕ್ಕಳನ್ನು ವಿಚಾರಿಸಿದಾಗ ಮಕ್ಕಳು Goa ಗೆ ಹೋಗುತ್ತಿದ್ದೇವೆ, ಅಲ್ಲಿ ಕೆಲಸ ಸಿಗುತ್ತದೆ ಅಂತ ಹೇಳಿದರು. ಆದರೆ ಆ ಮಕ್ಕಳಿಗೆ ಯಾರು ಕೆಲಸ ಕೊಡಿಸುತ್ತಾರೆ, ಯಾರು ಹೇಳಿದರು ಎಂಬ ಯಾವ ಮಾಹಿತಿಯೂ ಇರಲಿಲ್ಲ. ಆ ಮಕ್ಕಳು ವಿವಿಧ ಹಳ್ಳಿಗಳಿಂದ ಬಂದಿದ್ದವರು. ಜಸಿದಿಯಾ ಜಂಕ್ಷನ್ನಲ್ಲಿ ರೈಲು ಹತ್ತಿದ್ದರು. ಮಧ್ಯವರ್ತಿಗಳು ಕೆಲ ಅಪರಿಚಿತರ ಮೂಲಕ ಅವರಿಗೆ ಮೋಸ ಮಾಡಿದ್ದರು. Goa ಗೆ ಬಾ, ಅಲ್ಲಿ ರೆಸಾರ್ಟ್ನಲ್ಲಿ ಕೆಲಸ ಸಿಗುತ್ತದೆ, ತಿಂಡಿ ವಸತಿ ಉಚಿತ ಎಂದು ಹೇಳಿ Goa ಗೆ ಹೋಗಲು ಪ್ರಚೋದಿಸಿದರು ಎಂದು ಹೇಳಲಾಗುತ್ತಿದೆ. ಆ 13 ಮಕ್ಕಳ ಕನಸುಗಳು ಬರೀ ಹೊಟ್ಟೆ ತುಂಬಿಸಿಕೊಳ್ಳುವುದು ಅಷ್ಟೇ ಆಗಿತ್ತು. ಆದರೆ ಆ ಕನಸುಗಳನ್ನು ಕಳ್ಳ ಸಾಗಾಣಿಕೆದಾರರು ದುರುಪಯೋಗಪಡಿಸಿಕೊಂಡಿದ್ದರು. AmitKumar ಮತ್ತು ತಂಡದವರು ರೈಲನ್ನು ಸಂಪೂರ್ಣವಾಗಿ ತಪಾಸಣೆ ಮಾಡಿ ಮಕ್ಕಳನ್ನು ಸುರಕ್ಷಿತ ಸ್ಥಳಗಳಿಗೆ ಸೇರಿಸಿದರು. ರಾಂಚಿ ತಲುಪುವವರೆಗೂ ಅವರನ್ನು ಸುರಕ್ಷಿತವಾಗಿ ಕಾಯ್ದುಕೊಂಡರು. ರಾಂಚಿ ತಲುಪುತ್ತಿದ್ದಂತೆಯೇ ಸಿದ್ಧವಾಗಿದ್ದ ಚೈಲ್ಡ್ ಲೈನ್ ಅಧಿಕಾರಿಗಳು ಮತ್ತು GRP railway police ತಂಡವೂ ಸೇರಿದಂತೆ ಆ 13 ಮಕ್ಕಳನ್ನು ರಕ್ಷಿಸಿದರು. ಮಕ್ಕಳನ್ನು ಒಬ್ಬೊಬ್ಬರಾಗಿಯೇ ವಿಚಾರಣೆಗೆ ಒಳಪಡಿಸಲಾಯಿತು. ಯಾವ ಮಕ್ಕಳಿಗೂ ಅಲ್ಲಿ ಪ್ರಯಾಣಿಸುತ್ತಿದ್ದ ಬೇರೆ ಮಕ್ಕಳ ಪರಿಚಯವಿರಲಿಲ್ಲ. ಕೆಲವು ಮಕ್ಕಳು ಮಾಧವ ಅಥವಾ ರಾಘು ಎಂಬ ವ್ಯಕ್ತಿಗಳ ಹೆಸರನ್ನು ಕುರಿತು ಉಲ್ಲೇಖಿಸಿದ್ದಾರೆ. ಅವರಿಬ್ಬರು ಮಧ್ಯವರ್ತಿಗಳು. ಗ್ರಾಮದಿಂದ ಕೆಲಸದ ಆಸೆ ತೋರಿಸಿ ಮಕ್ಕಳನ್ನು ರೈಲಿಗೆ ಕಳಿಸುತ್ತಿದ್ದರು ಮಾಹಿತಿಯು ತಿಳಿದು ಬಂದಿದೆ. ಆ ಮಕ್ಕಳಲ್ಲಿ ಒಬ್ಬ ಬಾಲಕಿ ಕೂಡ ಇದ್ದಳು. ಆ ಮಗು ಹೇಳುವಂತೆ ಅವರು ಹೇಳಿದರು, ಅಲ್ಲಿ ಹೋಟೆಲ್ನಲ್ಲಿ ಕೆಲಸ ಸಿಗುತ್ತದೆ, ತಿಂಡಿ ಕೊಡ್ತಾರೆ ಎಂದು ಹೇಳಿದರು. ನಾನು ಅಮ್ಮನಿಗೆ ಕೇಳಿದೆ, ಆದರೆ ಅಮ್ಮ ಕೋಪಗೊಂಡರು. ಹೀಗಾಗಿ ನಾನು ಯಾರಿಗೂ ಹೇಳದೆ ಬಂದು ಬಿಟ್ಟೆ ಎಂದು ಹೇಳಿದಳು. ಇದನ್ನು ಅಜ್ಞಾನ ಎನ್ನಬೇಕೋ, ಮುಗ್ಧತೆ ಎನ್ನಬೇಕೋ ಅಥವಾ ಹಸಿವಿನ ಕ್ರೂರತೆ ಎನ್ನಬೇಕೋ ನನಗೆ ಅರ್ಥವಾಗುತ್ತಿಲ್ಲ.
ಮಕ್ಕಳ ರಕ್ಷಣೆಗೆ ಸಂಬಂಧಿಸಿದಂತೆ ಅನೇಕ ಕಾಯ್ದೆಗಳು ಇದೆ. Convention on the Rights of the Child CRC ಇದು ಸೂಚಿಸುವಂತೆ 18ರ ಒಳಗಿನ ಎಲ್ಲಾ ಮಕ್ಕಳಿಗೆ ಸ್ವಾತಂತ್ರ್ಯದ ಹಕ್ಕು, ಜೀವಿಸುವುದು, ಅಭಿವೃದ್ಧಿ ಮತ್ತು ರಕ್ಷಣೆಯ ಹಕ್ಕುಗಳನ್ನು ಒಳಗೊಂಡಿದೆ. Right to protection from the exploitation, ಇದು ಯಾವುದಾದರೂ ಮಗುವನ್ನು ಶೋಷಣೆಗೆ ಗುರಿಪಡಿಸುವುದು, ಕಳ್ಳ ಸಾಗಾಟನೆಗಳಿಂದ ರಕ್ಷಣೆ ಒದಗಿಸುತ್ತದೆ. ಜುವಿನಿಯಲ್ ಜಸ್ಟಿಸ್ ಆಕ್ಟ್ 2015 ಭಾರತದಲ್ಲಿ ಮಕ್ಕಳ ರಕ್ಷಣೆಗೆ ವಿಶೇಷ ಪ್ರಾಧಾನ್ಯತೆಯನ್ನು ನೀಡುತ್ತದೆ. ಡೊಮೆಸ್ಟಿಕ್ ಹಾಗೂ ಕೆಳಗುಳಿದ ಕಾನೂನುಗಳು ಭಾರತದಲ್ಲಿ ಕಳ್ಳ ಸಾಗಾಟನೆ ವಿರುದ್ಧ ಕಾಯ್ದೆಗಳು, ಘೋಷಣೆಗಳು ಮತ್ತು ಅಪರಾಧ ಕಾನೂನಿನ ಅನ್ವಯವಾಗುತ್ತದೆ. ಭಾರತದ ಕಾನೂನಿನಲ್ಲಿ IPC section 370, 370/A, 370/B trafficking of person ಕುರಿತು ವಿಧಿಗಳೂ ಇದೆ. ಚೈಲ್ಡ್ ಲೇಬರ್ ಅಡ್ಮಿಟೆಡ್ ಆಕ್ಟ್ ಬಾಲ ಕಾರ್ಮಿಕರ ರಕ್ಷಣೆಯೂ ಕೂಡ ಇದೆ. Protection of Children from Sexual Offence Act POCSO 2012ರಲ್ಲಿ ಲೈಂಗಿಕ ಶೋಷಣೆಗಳ ಪ್ರಕರಣಗಳಿಗೆ ವಿಶೇಷವಾಗಿ ಕಾನೂನುಗಳನ್ನು ಕೂಡ ರೂಪಿಸಲಾಗಿದೆ. ಇದರ ಜೊತೆಗೆ ಆಪರೇಷನ್ ಹಟ್ ಕೂಡ 2022ರ ಫೆಬ್ರವರಿಯಲ್ಲಿ RPF ನ ಅಡಿಯಲ್ಲಿ ಆರಂಭಿಸಿದ್ದಾರೆ. ಆಪರೇಷನ್ ಹಟ್ನ ಮುಖ್ಯ ಉದ್ದೇಶವೇನೆಂದರೆ ಭಾರತದಲ್ಲಿ ರೈಲು ಮಾರ್ಗಗಳ ಮೂಲಕ ಮಕ್ಕಳ ಮತ್ತು ಮಹಿಳೆಯರ ಮಾನವ ಕಳ್ಳ ಸಾಗಾಣಿಕೆ ಹೆಚ್ಚುತ್ತಿರುವುದನ್ನು ಗಮನಿಸಿ RPF ಈ ಯೋಜನೆಯನ್ನು 2022ರಲ್ಲಿ ಕೈಗೊಂಡಿತ್ತು. ರೈಲು ನಿಲ್ದಾಣಗಳಲ್ಲಿ ಮತ್ತು ರೈಲುಗಳಲ್ಲಿ ನಡೆಯುವ ಮಾನವ ಕಳ್ಳ ಸಾಗಾಣಿಕೆ ತಡೆಯುವುದು, ಮಕ್ಕಳು ಮತ್ತು ಮಹಿಳೆಯರನ್ನು ಸುರಕ್ಷಿತವಾಗಿ ರಕ್ಷಿಸುವುದು, ಕಳ್ಳ ಸಾಗಾಣಿಕೆ ಜಾಲಗಳನ್ನು ಪತ್ತೆ ಹಚ್ಚಿ ಕಾನೂನು ಕ್ರಮ ಕೈಗೊಳ್ಳುವುದು, ಚೈಲ್ಡ್ ಲೈನ್ 1098ಗಳನ್ನು ನಿರ್ಮಿಸಿ ಸಹಾಯ ಮಾಡುವುದು ಇದರ ಪ್ರಮುಖ ಉದ್ದೇಶಗಳಾಗಿವೆ. ಪ್ರತಿ ವಿಭಾಗಗಳಲ್ಲೂ ವಿಶೇಷ ಹಟ್ ಯೂನಿಟ್ಗಳನ್ನು ರಚಿಸಲ್ಪಡುತ್ತಿವೆ. RPF ಅಧಿಕಾರಿಗಳಿಗೆ ಮಾನವ ಕಳ್ಳ ಸಾಗಾಣಿಕೆ ಗುರುತಿಸುವ ಮತ್ತು ಕ್ರಮ ಕೈಗೊಳ್ಳುವ ತರಬೇತಿಯನ್ನೂ ನೀಡಲಾಗುತ್ತಿದೆ. ಯೋಜನೆ ಆಪರೇಷನ್ ನನ್ನೆ ಫರಿಷ್ತೆ ಅಂದರೆ ಚಿಕ್ಕ ದೇವತೆಗಳ ರಕ್ಷಣೆ ಜೊತೆಗೂ ಕೂಡ ಆಪರೇಷನ್ ಹಟ್ ಕಾರ್ಯನಿರ್ವಹಿಸುತ್ತಿದೆ. ಆಪರೇಷನ್ ಹಟ್ ಹಾಗೂ ಆಪರೇಷನ್ ನನ್ನೆ ಫರಸ್ತೆ ಇವುಗಳ ಸಹಾಯದಿಂದ ನೂರಾರು ಮಕ್ಕಳು ಮತ್ತು ಮಹಿಳೆಯರನ್ನು ರೈಲು ನಿಲ್ದಾಣಗಳಲ್ಲಿ ರಕ್ಷಿಸಲಾಗಿದೆ. ಅನೇಕ ಕಳ್ಳ ಸಾಗಾಣಿಕೆ ಪ್ರಕರಣಗಳೂ ಕೂಡ ಪತ್ತೆಯಾಗಿವೆ. ಹಲವಾರು ಮಾನವ ವ್ಯಾಪಾರಿ ಜಾಲಗಳನ್ನು ಪೊಲೀಸರ ಸಹಯೋಗದೊಂದಿಗೆ ಭೇದಿಸಲಾಗಿದೆ. 2022ರಲ್ಲಿ ರಚನೆಯಾದ ಆಪರೇಷನ್ ಹಟ್ ಭಾರತದಲ್ಲಿ ಮಾನವ ಕಳ್ಳ ಸಾಗಾಣಿಕೆ ವಿರುದ್ಧ ಪ್ರಮುಖ ರಾಷ್ಟ್ರಮಟ್ಟದ ರೈಲ್ವೆ ಅಭಿಯಾನವಾಗಿದೆ. GRF ಅಧಿಕಾರಿಗಳು ಮಾನವ ಕಳ್ಳ ಸಾಗಾಣಿಕೆ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಮಧ್ಯವರ್ತಿಗಳ ಶೋಧ ಆರಂಭವಾಗಿದ್ದು, ಕೆಲವು ಮೊಬೈಲ್ ನಂಬರ್ಗಳು ಕೂಡ ಟ್ರೇಸ್ ಆಗಿದೆ. ಇನ್ನು ಕೆಲವು ಕಳ್ಳ ಸಾಗಾಣಿಕೆ ವಲಯಗಳು ಅಡಗಿಕೊಂಡಿವೆ. ಇದೇ ವೇಳೆ ಮಕ್ಕಳನ್ನು ಚೈಲ್ಡ್ ಲೈನ್ ರಾಂಚಿ ಕೇಂದ್ರದಲ್ಲಿ ಅವರಿಗೆ ಆಹಾರ, ವಿಶ್ರಾಂತಿ ಮತ್ತು ಮಾನಸಿಕ ಸಮಾಲೋಚನೆಗಳನ್ನು ಒದಗಿಸಿ ಸುರಕ್ಷಿತವಾಗಿ ಇಡಲಾಗಿದೆ. Jharkhand ರಾಜ್ಯದ ಹಲವು ಹಳ್ಳಿಗಳಲ್ಲಿ ದಾರಿದ್ರ್ಯ, ಶಿಕ್ಷಣದ ಕೊರತೆ ಮತ್ತು ಉದ್ಯೋಗ ಭಾವಗಳಿಂದ ಮಕ್ಕಳು ಇಂತಹ ಮೋಸಗಳಿಗೆ ಸುಲಭವಾಗಿ ಒಳಗಾಗುತ್ತಿದ್ದಾರೆ.
Goa, ದೆಹಲಿ, ಮುಂಬೈ ಮುಂತಾದ ನಗರಗಳಿಗೆ ಕಳ್ಳ ಸಾಗಾಟನೆ ಮಾಡಿ ಅವರಿಗೆ ಹೋಟೆಲ್ ಕೆಲಸ, ಗೃಹ ಸೇವೆ ಅಥವಾ ಇನ್ನೂ ಕೆಟ್ಟ ವ್ಯಾಪಾರಗಳಿಗೆ ತಳ್ಳಲಾಗುತ್ತಿದೆ. ಅದೇ ವಾರದ ಭಾನುವಾರ ಕೂಡ ಮತ್ತೊಂದು ಕಾರ್ಯಾಚರಣೆ ನಡೆಸಲಾಗಿತ್ತು. ಮೂರು ಬುಡಕಟ್ಟು ಹುಡುಗರನ್ನು ಅಗರ್ತಲಕ್ಕೆ ಕೆಲಸಕ್ಕಾಗಿ ಸಾಗಾಟನೆ ಮಾಡುತ್ತಿದ್ದ ಮೂರು ಬುಡಕಟ್ಟು ಹುಡುಗರನ್ನು ಸಂರಕ್ಷಣೆ ಮಾಡಲಾಗಿದೆ. ಈ ಪ್ರಕರಣಗಳು ಕೇವಲ ಒಂದು ಪೊಲೀಸ್ ಕಾರ್ಯಾಚರಣೆ ಮಾತ್ರವಲ್ಲ, ಇದು ಸಮಾಜದ ಕತ್ತಲೆಯ ಚಿತ್ರ. ಏಕೆ ಪೋಷಕರು ತಮ್ಮ ಮಕ್ಕಳಿಗೆ ಸುರಕ್ಷತೆಯ ಅರಿವು ಮೂಡಿಸುವುದರಲ್ಲಿ ವಿಫಲರಾಗುತ್ತಿದ್ದಾರೆ? ಏಕೆ ಮಕ್ಕಳು ಇಷ್ಟು ಸುಲಭವಾಗಿ ಮೋಸಕ್ಕೀಡಾಗುತ್ತಿದ್ದಾರೆ? ಏಕೆ ಗ್ರಾಮಗಳಲ್ಲಿ ಶಿಕ್ಷಣ ಮತ್ತು ಉದ್ಯೋಗದ ಅವಕಾಶಗಳು ಇಷ್ಟು ಕಡಿಮೆಯಾಗಿದೆ? ಇವುಗಳು ಪ್ರತಿಯೊಂದು ಪೋಷಕರು, ಶಿಕ್ಷಕರು ಮತ್ತು ಆಡಳಿತದವರು ಹೆಚ್ಚು ಎಚ್ಚರ ವಹಿಸಿ ಬದಲಾವಣೆಗಳನ್ನು ತರಬೇಕಾಗಿದೆ. ಈಗ ಸದ್ಯದಲ್ಲಿ ಆ 13 ಮಕ್ಕಳು ಸುರಕ್ಷಿತವಾಗಿದ್ದಾರೆ. ಅವರಿಗೆ ಮರುಶಿಕ್ಷಣ, ಸಲಹೆ ಮತ್ತು ಭವಿಷ್ಯದ ಮಾರ್ಗದರ್ಶನಗಳನ್ನು ನೀಡಲಾಗುತ್ತದೆ. ಇದು ಒಂದು ದಿನದ ಕಥೆಯಾದರೆ ಇಂತಹದ್ದೇ ಜಾಲಗಳಿಗೆ ಅದಿನ್ನೆಷ್ಟು ಮಕ್ಕಳುಗಳು ಸಿಕ್ಕಿದ್ದಾರೋ ಊಹಿಸಲು ಸಾಧ್ಯವಾಗುತ್ತಿಲ್ಲ. ಈ ಕತೆ ಕೇವಲ ಒಂದು ರಕ್ಷಣೆ ಅಲ್ಲ, ಇದು ಮಾನವೀಯತೆಯ ಕರ್ತವ್ಯ. ಪ್ರತಿಯೊಂದು ಮಗುವು ದೇವರ ಕೊಡುಗೆ. ಅವುಗಳನ್ನು ರಕ್ಷಿಸುವುದು ಕೇವಲ ಪೊಲೀಸರ ಕೆಲಸವಲ್ಲ, ಅದು ನಮ್ಮೆಲ್ಲರ ಹೊಣೆಗಾರಿಕೆಯಾಗಿದೆ. ನಮ್ಮ ಗಮನಕ್ಕೆ ಬರುವಂತಹ ಒಂದು ಚಿಕ್ಕ ಅನುಮಾನವೂ ಕೂಡ ಒಂದು ಜೀವವನ್ನು ಉಳಿಸಬಹುದು. ಈ ರಕ್ಷಣಾ ಕಾರ್ಯವು ರಾಷ್ಟ್ರೀಯ ಹಾಗೂ ಸ್ಥಳೀಯ ಭದ್ರತೆ ವ್ಯವಸ್ಥೆಯ ಜಾಗೃತ ಮತ್ತು ಕಾರ್ಯಕ್ಷಮತೆಯನ್ನು ತೋರಿಸುತ್ತಿದೆ. ಈ ರಕ್ಷಣೆಯು ಮಕ್ಕಳ ಬದುಕಿನ ಹಕ್ಕು ಮತ್ತು ಶೋಷಣೆಯ ವಿರುದ್ಧದ ಹಕ್ಕುಗಳ ಯಶಸ್ವಿ ಅನುಷ್ಠಾನವಾಗಿದೆ. ಖಂಡಿತವಾಗಿಯೂ ಈ ಮಕ್ಕಳಿಗೆ ಉತ್ತಮ ಶಿಕ್ಷಣ, ಸುಸ್ಥಿರ ಬದುಕು, ಮಾನಸಿಕ ಸಹಾಯ ನೀಡುವ ಅವಶ್ಯಗಳನ್ನು ಎತ್ತಿ ತೋರಿಸುತ್ತಿದೆ. ಪೊಲೀಸರು ಅಥವಾ ರಕ್ಷಣಾ ಇಲಾಖೆಗೆ ಹೆಚ್ಚಿನ ಮಾನವ ಸಂಪನ್ಮೂಲ, ತರಬೇತಿ ಮತ್ತು ಸಂವಹನ ವೆಚ್ಚಗಳನ್ನು ನೀಡಿ ಪರಿಣಾಮಕಾರಿ ಕಾರ್ಯಾಚರಣೆಗಳಿಗೆ ಬೆಂಬಲಿಸಬೇಕಾಗಿದೆ. ರೈಲ್ವೆ ಮಾರ್ಗಗಳ ಭದ್ರತೆಯನ್ನು ಇನ್ನಷ್ಟು ಬಲಪಡಿಸಬೇಕು. ರೈಲು ಕೋಚ್ಗಳಲ್ಲಿ ಚೈಲ್ಡ್ ಪ್ರೊಟೆಕ್ಷನ್ ಸೆಲ್ಸ್ ಅಥವಾ ಗುರುತಿನ ಪರಿಷ್ಕಾರಗಳನ್ನು ಸ್ಥಾಪಿಸುವುದರ ಮೂಲಕ ಜನರು ಮತ್ತು ಸಿಬ್ಬಂದಿಗಳ ಶ್ರದ್ಧೆಯನ್ನು ಇನ್ನಷ್ಟು ಹೆಚ್ಚುಪಡಿಸಬಹುದು. ಮಾಹಿತಿ ಸಿಕ್ಕೊಡನೆಯೇ ಕಾರ್ಯಾಚರಣೆಯನ್ನು ಆರಂಭಿಸಿ ಆ ಮಕ್ಕಳುಗಳನ್ನು ರಕ್ಷಿಸಿದ ಅಧಿಕಾರಿಗಳಿಗೆ ಧನ್ಯವಾದಗಳು. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.